ಪುರಸಭೆಯ ಸಾಮಾನ್ಯ ಸಭೆ ಪುರಸಭಾ ವ್ಯಾಪ್ತಿಯ ರಸ್ತೆಗಳಲ್ಲಿ ಎಲ್ಲಿ ನೋಡಿದರೂ ಅಲ್ಲಲ್ಲಿ ಹೊಂಡಗುಂಡೆಗಳೇ ಎದ್ದು ಕಾಣುತ್ತಿದೆ. ಸಾರ್ವಜನಿಕರ ಓಡಾಟಕ್ಕೆ ತೊಡಕಾಗುತ್ತಿದೆ. ನಾಗರಿಕರು ಹಿಡಿಶಾಪ ಹಾಕುತ್ತಿದ್ದಾರೆ. ಅಮೃತ್ ಯೋಜನೆಯ ಪೈಪ್ಲೈನ್ ಅಳವಡಿಕೆ ಕಾಮಗಾರಿಯಿಂದಾಗಿ ಈ ತೊಂದರೆಯಾಗಿದೆ ಎಂದು ಆರೋಪಿಸಿ ಪುರಸಭಾ ಸಾಮಾನ್ಯ ಸಭೆಯಲ್ಲಿ ಪ್ರತಿಪಕ್ಷದ ಕಾಂಗ್ರೆಸ್ ಸದಸ್ಯರು ಸದನದ ಬಾವಿಗಿಳಿದು ಧರಣಿ ನಡೆಸಿದ ಘಟನಾವಳಿ ಕಾರ್ಕಳ ಪುರಸಭೆಯಲ್ಲಿ ನಡೆದಿತ್ತು. ಸಾಮಾನ್ಯ ಸಭೆಯಲ್ಲಿ ವಿಷಯ ಪ್ರಸ್ತಾಪಿಸಿದ ಪ್ರತಿಪಕ್ಷ ನಾಯಕ ಶುಭದಾ ರಾವ್ ಮಾತನಾಡಿ, ಅನಂತಶಯನ ತೆಳ್ಳಾರು ರಸ್ತೆ, ಪೆರ್ವಾಜೆ ಎಲ್ಐಸಿ ರಸ್ತೆ, ಆನೇಕೇರಿ ರಸ್ತೆ ಸೇರಿದಂತೆ ಸಂಪೂರ್ಣ ಹದಗೆಟ್ಟಿದ್ದು ಸಾರ್ವಜನಿಕರಿಗೆ ತೊಂದರೆಯಾಗುತ್ತಿದೆ ಎಂದು ಆರೋಪಿಸಿ ಪ್ರತಿಪಕ್ಷದ ಸದಸ್ಯರನ್ನು ಸೇರಿಸಿಕೊಂಡು ಸದನದ ಬಾವಿಗಿಳಿದು ಪ್ರತಿಭಟಿಸಿದರು. ಆಡಳಿತದ ಪಕ್ಷದ ಸದಸ್ಯ ಪ್ರದೀಪ್ ರಾಣೆ ಮಾತನಾಡಿ, ಕಳೆದ ನವೆಂಬರ್ ತಿಂಗಳಲ್ಲಿ ಆರಂಭವಾಗಬೇಕಿದ್ದ ಕಾಮಗಾರಿ ಮೇ ತಿಂಗಳಲ್ಲಿ ಆರಂಭಗೊಂಡಿದೆ. ಈ ವಿಳಂಬಕ್ಕೆ ಕಾರಣರಾದ ಪ್ರಶ್ನಿಸಿದರು. ಪ್ರತಿಪಕ್ಷದ ಧರಣಿ ನಡುವೆ ಆಗ್ರಹಿಸಿದ ಬೇಡಿಕೆಗೆ ಅಧ್ಯಕ್ಷರು ಉತ್ತರಿಸಬೇಕು, ಸಂಬಂಧಿಸಿದ ಅಧಿಕಾರಿಗಳಿಂದ ಮಾಹಿತಿ ಕೊಡಿಸಬೇಕು. ಆಡಳಿತ ಪಕ್ಷದ ಸದಸ್ಯರಿಗೆ ಇದಕ್ಕೆ ಉತ್ತರಿಸುವ ಅಧಿಕಾರ ಇಲ್ಲ ಎಂದು ಶುಭದಾ ರಾವ್ ಆಕ್ಷೇಪಿಸಿದರು. ಸದಸ್ಯೆ ಶೋಭಾ ದೇವಾಡಿಗ ಮಾತನಾಡಿ, ಜನರ ಸಮಸ್ಯೆಯ ಬಗ್ಗೆ ಚರ್ಚಿಸಲು ಆಡಳಿತ ಮತ್ತು ಪ್ರತಿಪಕ್ಷ ಎಂಬ ಪ್ರತ್ಯೇಕತೆ ಇಲ್ಲ ಎಂದರು.
ಬೇಗ ಮಳೆ ಪ್ರಾರಂಭವಾಗುವ ಮೊದಲು ಪ್ಯಾಚ್ ವರ್ಕ್ಗಳನ್ನು ಮಾಡಿ, ರೆಡ್ ಗಳನ್ನು ಹಾಕಿ ಅದನ್ನು ದುರಸ್ತಿ ಮಾಡಿ ಅನ್ನುವಂಥ ಮನವಿ ನಿಮಗೆ ಹಲವಾರು ಬಾರಿ ನಾವು ಮಾಡಿದ್ದೇವೆ. ಆದರೆ ಕೆಲವು ಕಡೆ ಅದನ್ನು ಮಾಡಿದ್ದೀವಿ ಮತ್ತು ಕೆಲವು ಕಡೆ ಅದನ್ನು ನಿರ್ಲಕ್ಷ್ಯ ವಹಿಸಿದ ಪರಿಣಾಮ ಇವತ್ತು ಕೆಲವು ಪ್ರಮುಖವಾಗಿ ದುರಸ್ತಿ ಮಾಡಬೇಕಿತ್ತು ಅನ್ನುವಂಥ ಮನವಿ ನಿಮಗೆ ನಾವು ಆಲ್ರೆಡಿ ಹೇಳಿದ್ದೇವೆ. ಆದ್ರೆ ಮತ್ತೆ ಅಲ್ಲಿ ದುರಸ್ತಿ ಮಾಡುವಾಗ ಯಾವುದೇ ಮುನ್ನೆಚ್ಚರಿಕೆ ಇಲ್ಲ. ಅದಕ್ಕೆ ಬ್ಯಾರಿಕೇಡ್ಗಳನ್ನು ಇಡುವುದಾಗಲಿ ಅದು ಯಾವುದೂ ಇಲ್ಲ. ನಾವು ಹೋದ ನಂತರ ಮೊನ್ನೆ ನಾವೇ ಇಟ್ಟೆವು, SVT road ಅಲ್ಲಿ ನಾವೇ ಬ್ಯಾರಿಕೇಡ್ಗಳನ್ನು ಇಟ್ಟೆಲ್ಲ ಮಾಡಿದೆವು. ತುಂಬಾ ಜನ ಬಿದ್ದರು ಕೂಡ. ಆ ಪರಿಸರದ ಜನರು ತುಂಬಾ ಆಕ್ಷೇಪಗಳನ್ನು ವ್ಯಕ್ತಪಡಿಸಿದ ಪರಿಣಾಮವಾಗಿ ನಾವು ಅನಿವಾರ್ಯವಾಗಿ ಪ್ರತಿಭಟನೆ ಮಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಮತ್ತು ಅದರ
ಯಾರು ಉತ್ತರ ಕೊಡಬೇಕು? ಸಂಬಂಧಪಟ್ಟ ಸಚಿವರು ಹೇಳ್ತಾರೆ ಅಂತೇಳಿ ಕಾಮಗಾರಿಯನ್ನು ಮುಗಿಸಲೇಬೇಕು ಅಂತ. ನಮಗೆ ಒತ್ತಡ ಇಲ್ಲ. ಪ್ರಾಜೆಕ್ಟ್.
ಅಲ್ಲ, ಒಂದು ನಿಮಿಷ. ಅಲ್ಲ, ಒಂದು ನಿಮಿಷ. ಅಲ್ಲ, ಮಾನ್ಯ ಸದಸ್ಯರೇ,
ಮಾತಾಡಿ,
ನಿಮಿಷ.
ನಮ್ಗೆ ಅವರ ಹತ್ರ ಉತ್ತರ ಕೇಳಲಿಕ್ಕೆ, ಅವ್ರು ಮತ್ತೆ ಮಾತಾಡ್ಲಿ.
ಅಲ್ಲ ಸರ್, ಅಲ್ಲ ಸರ್, ಅಲ್ಲ ಸರ್, ಅವರ
ನೀವು ಹೇಳಿ, ನಿಮ್ಗೆ ಹೇಳಲಿಕ್ಕೆ ಹೇಳಿ.
ಅಂತ ಹೇಳಿದ್ರೆ ಅದೇ ಕಾಮಗಾರಿ ನಾವು ಮೇ ತಿಂಗಳಲ್ಲಿ ತಗೊಂಡಿದ್ದೇವೆ. ನಾವೇನ್ ಅನ್ಕೊಂಡು ಮೇ ಎಂಡ್ ಒಳಗೆ ಎಲ್ಲ ಕಾಮಗಾರಿ ಮುಗಿಸಿ ಅದನ್ನು ರೋಡ್ ಒಂದು ರೆಸ್ಟೋರೇಷನ್ ಮಾಡಿ ಕೊಡುವ ಅಂತ. ಬಟ್ ನಮ್ಮ ದೌರ್ಭಾಗ್ಯ ಏನಂತ ಹೇಳಿದ್ರೆ ಸರ್, ಮಳೆಗಾಲ ಈ ಸಲ ಸ್ವಲ್ಪ ಮಳೆಗಾಲ ಅಲ್ಲ, ಅದು ಚಂಡಮಾರುತ ಬೇರೆ ವಿಷಯ ಇರ್ಬೋದು. ಒಂದು 15 ದಿನ ಮೊದಲೇ ನಮಗೆ ಮೇ 15ನೇ ತಾರೀಕಿಗೆ ಜೋರಾಗಿ ಮಳೆ ಬಂತು.
ಯಾಕೆ ಅಷ್ಟು ನೀವು ಕಾಮಗಾರಿ ನಿಲ್ಲಿಸಿದ್ದೀರಿ?
ಈಗ
ನಾವು ಅದಕ್ಕೆಲ್ಲ ಯಾವುದೇ ಆಕ್ಷೇಪ ಮಾಡಿಲ್ಲ, ಯಾಕಂದ್ರೆ ಕಾಮಗಾರಿ ಆಗ್ಬೇಕಾದ್ರೆ ಅದೆಲ್ಲ ಮಾಡ್ಬೇಕು. ಆದ್ರೆ ಇದು ಸಾರ್ವಜನಿಕರಿಗೆ ತುಂಬಾ ರೀತಿ ತೊಂದರೆ ಆಗುವಾಗ ನಾವು ಅನಿವಾರ್ಯ ಆಗ್ತದೆ ಮಾತಾಡುವಂಥದ್ದು. ನಾವು ಕೆಲವು ಕಡೆ ಡಾಮರ್ ಮಾಡಿದ್ದೀವಿ, ವೆಕ್ಟ್ರಿಕ್ಸ್ ಕೂಡ ಹಾಕಿದ್ದೀವಿ, ನಾವು ಒಪ್ಕೊಳ್ತೇವೆ.
ಸರ್ ಈ
ಆದ್ರೆ ಈಗ ಅಮರ್ಜ್ಯೋತಿ ಹಾಸ್ಪಿಟಲ್ ರಸ್ತೆ ಅಲ್ಲಿ ಇನ್ನೊಂದು ಚರಂಡಿಯೇ ನಿರ್ಮಾಣ ಆಗಿದೆ.